ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಸೊ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂತಂದರೆ ಇವತ್ತು ನನ್ನ ಮಗನಿಗೆ 3 ಮಂತ್ಸ್ ಕಂಪ್ಲೀಟ್ ಆಗ್ತಾ ಇದೆ. ಸೊ ಅದ್ರ ಫೋಟೋಶೂಟ್ ಇರುತ್ತೆ, ಫೋಟೋಶೂಟ್ ಮಾಡ್ತಾ ಇದ್ದೀನಿ ಮನೆಯಲ್ಲೇ ಸಿಂಪಲ್ಲಾಗಿ. ಸೊ ಏನು ಪ್ಲ್ಯಾನಿಂಗ್ಸ್ ಇಲ್ಲ, ನೋಡಬೇಕು ಯಾವ ಥರ ಮಾಡೋದು ಏನು ಅಂತ. ಸೊ ಬಟ್ಟೆ ಕೂಡ ತರಿಸಿಲ್ಲ ಅವನಿಗೆ, ಇರೋದ್ರಲ್ಲೇ ಮ್ಯಾನೇಜ್ ಮಾಡಿ. ಸೊ ಇವಾಗ ರೆಡಿ ಮಾಡ್ಕೋಬೇಕು. ಆ್ಯಂಡ್ ನಮ್ಮ ರೂಮ್ ಬಂದು ಫುಲ್ ಮೆಸ್ ಆಗಿಬಿಟ್ಟಿದೆ. ನನ್ನ ತಮ್ಮ ಮನೆ ಊರಿಂದ ಬಂದಿದ್ದಾನೆ, ಅಂದರೆ ಬೆಂಗಳೂರಿಂದ ಬಂದಿದ್ದಾನೆ. ಸೊ ಇಲ್ಲಿ ಎಲ್ಲ ಜಾಗ ಖಾಲಿ ಆಗ್ತಾಯಿದೆ, ಬನ್ನಿ. ಸೊ ಇದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬರಬೇಕು. ಇದು ಅಕ್ಕಿ ಬಿಡ್ಸೋಕ್ಕೆ ಭತ್ತ ಇದ್ವು ಒಂದೆರಡು ಚೀಲ, ಸೊ ಬಿಡ್ಸೋಕ್ಕೆ ಹೋಗಿದ್ದಾನೆ. ಎಸ್, ಇದು ಫುಲ್ ಮೆಸ್ ಆಗಿಬಿಟ್ಟಿರುತ್ತೆ. ಎಷ್ಟೇ ಡೈಲಿ ಕ್ಲೀನ್ ಮಾಡಿದ್ರು, ಡೈಲಿ ಕ್ಲೀನ್ ಮಾಡ್ತಾಯಿದ್ರು ರೂಮು ಗಲೀಜು ಆಗ್ತಾನೆ ಇರುತ್ತೆ. ಮಕ್ಕಳಿದ್ದ ಮನೇಲಿ ಎಷ್ಟೇ ಕ್ಲೀನ್ ಮಾಡಿದ್ರೂ ಸಾಕಾಗಲ್ಲ. ಸೊ ಅಮ್ಮ ಇವತ್ತು ಒಂದು ದೋಸೆ ಮಾಡ್ತಾಯಿದ್ದಾರೆ, ತಿಂಡಿ ತಿನ್ಕೊಂಡು ಆಮೇಲೆ ಕೆಲಸ ಶುರು ಮಾಡೋಣ. ದೋಸೆ ರೆಡಿಯಾಗಿದೆ.
ಕೊಟ್ಟಿಯೇ ಇಲ್ಲಿ ಕಬ್ಬಿಣಿ ಕಳ್ಸಿದೆ.
<laughs> ಏನು ಬ್ರೋ, ಎರಡು ಮೂಟೆ ಆದ್ವಾ?
69 ಕೆಜಿ.
ಎರಡರಿಂದ.
ಎಷ್ಟು?
ಒಂದು ಮನೆಯಲ್ಲಿ ತಂದೆ ಇಲ್ಲ ಅಂತಂದರೆ ಆ ಮನೆ ಎಷ್ಟು ಇನ್ಕಂಪ್ಲೀಟ್ ಅನಿಸುತ್ತಲ್ವ. ಮೊದಲೆಲ್ಲ ಅಪ್ಪ ಇದ್ದರು, ಏನೇ ಒಂದು ಕೆಲಸ ಇದ್ದರೂ ಟಕ ಟಕ ಅಂತ ಮಾಡಿಬಿಡೋರು. ಏನೇ ಬೇಕು ಬೇಡ ಅಂದರೂ ಮುಂಚಿತವಾಗಿ ಎಲ್ಲನೂ ತನ್ನ ತರೋದಾಗಲಿ ಬಿಡೋದಾಗಲಿ ಮಾಡಿಕೊಂಡು ಹೆಂಗಿದ್ರು. ಸೊ ಇವಾಗ ಏನೇ ಒಂದು ಕೆಲಸ ಆಗಬೇಕು, ಏನೇ ಒಂದು ಬೇಕು ಅಂದರೆ ಎಲ್ಲದಕ್ಕೂ ಕಾಯಬೇಕು, ಕೇಳಬೇಕು. ಆ ಜೀವನನೇ ಇವಾಗ ಬದಲಾಗ್ಬಿಟ್ಟೈತೆ. ಈ ಒಂದು ಜೀವನದಲ್ಲಿ ಯಾವ ಟೈಮಲ್ಲಿ ಏನಾಗುತ್ತೆ ಬಿಡುತ್ತೆ ಅನ್ನೋದನ್ನ ನಾವು ಊಹೆ ಕೂಡ ಮಾಡೋಕ್ಕಾಗಲ್ಲ. ಅನ್ಎಕ್ಸ್ಪೆಕ್ಟೆಡಾಗಿ ಏನು ಬೇಕಾದರೂ ಆಗ್ಬೋದು, ಯಾರಿಗೆ ಏನು ಬೇಕಾದರೂ ಆಗ್ಬೋದು. ಹೃದಯ ಅಂತ ಹೃದಯ ಇದೆಯಲ್ಲ, ಹೃದಯನ ಕಲ್ಲು ಮಾಡ್ಕೊಂಡು ಏನೇ ಬಂದ್ರೂ ಎದುರಿಸೋ ಶಕ್ತಿನ ನಾವು ತೊಗೊಬೇಕು, ಏನಕ್ಕೆ ಆದರೂ ರೆಡಿಯಾಗಿರಬೇಕು ಅಂತ ಹೇಳ್ತೀನಿ.
ಸೊ ನಾವು ಅಪ್ಪ ಅಮ್ಮನ ಜೊತೆ ಜಗಳ ಆಡ್ತೀವೋ, ಮುನ್ಸ್ಕೊಂತೀವೋ, ಅವ್ರಿಗೆ ಬೇಜಾರು ಮಾಡ್ತೀವೋ, ಮತ್ತೊಂದು ಏನೇ ಮಾಡಿದ್ರು ಎಂಡ್ ಆಫ್ the day ನಾವು ಅವ್ರಿಗೆ ಚಿಕ್ಕ ಮಕ್ಕಳೇ. ಸೊ ಅವ್ರು ಎಷ್ಟು ನಮಗೆ ಸಮಾಧಾನವಾಗಿ ಅವ್ರು ನಾವೇನೇ ಒಂದು ತಪ್ಪು ಮಾಡಿದ್ರು ಅವರು ಅದನ್ನೆಲ್ಲ ಕ್ಷಮಿಸಿ ಮತ್ತೆ ಅದೇ ಪ್ರೀತಿ ಕೊಡ್ತಾ ಅದೇ ರೀತಿ ಮಾತಾಡ್ಕೊಂಡಿರ್ತಾರೆ. ಸೊ ಈ ಒಂದು ಸಲಿಗೆ ಏನಿದೆ, ನಮಗೆ ಅಪ್ಪ ಅಮ್ಮನ್ನ ಬಿಟ್ಟರೆ ಆ ಒಂದು ಕಂಫರ್ಟ್ ಝೋನ್ ಬೇರೆಯವ್ರ ಜೊತೆ ಯಾವುದೇ ಕಾರಣಕ್ಕೂ ಅದು ಬೆಳೆಸ್ಕೊಳ್ಳೋಕ್ಕಾಗಲ್ಲ, ಅದು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ತಂದೆ ತಾಯಿ ಆ ಒಂದು ಏನಿದೆ ನಮ್ಮ ಜೀವನದಲ್ಲಿ ಎಷ್ಟು ಪರಿಣಾಮಕಾರಿ ಅಂತ ನಾವು ಅರ್ಥ ಮಾಡ್ಕೊಳ್ಳೋಕೆ ಮುಂಚೆನೇ ಅವ್ರು ನಮ್ಮ ಕೈ ತಪ್ಪಿ ಹೋಗ್ಬಿಡ್ತಾರೆ. ಸೊ ಜೀವನ ನಾವು ಓದಾಯಿತು, ಕೆಲಸ ಆಯಿತು, ಮದುವೆ, ಮಕ್ಕಳು, ಈ ರೀತಿ ನಾವು ಡೈವರ್ಟ್ ಆಗಿಬಿಡ್ತೀವಿ. ಅಪ್ಪ ಅಮ್ಮನ ಬೆಲೆ ನಮಗೆ ಗೊತ್ತೇ ಆಗಿರಲ್ಲ. ಏನು ನಾವು ಕೇಳಿದ್ದೆಲ್ಲ ತಂದು ಕೊಡ್ತಾರೆ, ನಮಗೇನೋ ಕೇಳಿದ್ದೆಲ್ಲ ಬೇಕು ಅಷ್ಟೇ ಒಂದು ಇರುತ್ತೆ ಮೈಂಡ್ಸೆಟ್. ಅದು ಬಿಟ್ಟರೆ ಅವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಅವ್ರು ನಮಗೋಸ್ಕರ ಏನೆಲ್ಲ ತ್ಯಾಗ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ನಾವು ಯೋಚನೆ ಮಾಡಲ್ಲ. ಸೊ ಎಲ್ಲ ಏನು ಹೇಳ್ತಾರೆ, ಇದ್ದಾಗ ಬೆಲೆ ಗೊತ್ತಾಗಲ್ಲ, ಹೋದ್ಮೇಲೆ ಅದ್ರ ಬೆಲೆ ಗೊತ್ತಾಗೋದು ಅಂತ. ಸೊ ಆ ಥರ ಒಂದು ತಪ್ಪನ್ನ ಮಾಡ್ಕೋಬೇಡಿ. ಇದ್ದಾಗಲೇ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರ ಜೊತೆ ಆದಷ್ಟು ಟೈಮ್ ಸ್ಪೆಂಡ್ ಮಾಡಿ, ಅವ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಅವ್ರಿಗೆ ಏನು ಬೇಕು ಏನು ಬೇಡ, ಅವ್ರಿಗೆ ಏನು ಖುಷಿ ಆಗುತ್ತೆ ಇದನ್ನೆಲ್ಲ ತಿಳ್ಕೊಂಡು ಅವರ ಒಂದು ಆಸೆನ ಈಡೇರ್ಸೋಕ್ಕೆ ಟ್ರೈ ಮಾಡಿ. ಬಟ್ ನಾನು ಅದೆಲ್ಲ ಅರ್ಥ ಮಾಡಿಕೊಂಡು ಅವ್ರಿಗೇನೋ ಒಂದು ಮಾಡಬೇಕು ಅನ್ನೋ ಆ ಥರ ಬಂದಾಗ ಅವರು ನಮ್ಮ ಕೈ ತಪ್ಪಿ ಹೊರ್ಟೋದ್ರು. ಸೊ ನೀವು ಆ ಥರ ತಪ್ಪನ್ನ ಮಾಡ್ಕೋಬೇಡಿ. ಇದ್ದಾಗಲೇ ನಿಮ್ಗೇನು ಮಾಡ್ಬೇಕನ್ಸುತ್ತೆ, ಅವ್ರಿಗೇನು ಕೊಡಬೇಕನ್ಸುತ್ತೆ, ಏನು ಪ್ರೀತಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ನೀವಾಗಲೇ ಮಾಡ್ಕೊಬಿಡಿ. ಮುಂದೆ ಏನಾಗುತ್ತೆ ಅಂತ ಯಾರೂ ಹೇಳೋಕ್ಕಾಗಲ್ಲ, ಯಾರೂ ಊಹಿಸೋಕ್ಕೂ ಆಗಲ್ಲ. ಸೊ ಇಲ್ಲಿ ನೋಡಿ ನಮ್ಮ ಅಪ್ಪಾಜಿನ, ಇಷ್ಟು ದಿನ ನೀವು ನನ್ನ ಗೋಳಿಕೊಂಡ್ರಿ, ಇನ್ಮೇಲೆ ಐತೆ ನಿಮಗೆ ಹಬ್ಬ ಅಂತ ಹಿಂಗೆ ಆಟ ಆಡ್ಕೊಂಡು ಮಲ್ಗವ್ರೆ. ಹಾಯ್.
ಏನೋ ಊರಲ್ಲಿ ನೆಮ್ಮದಿ ಐತಿ, ಮಲಿಕಮ್ಮ ಪೀಸಾಗಿ ಅಂತ ಬಂದರೆ.
ಅಯ್ಯಯ್ಯೋ,
ಪೀಸಾಗಿ.
ಪೀಸಾಗಿ.
ಇಲ್ಲಿ ಎಲ್ಲ ಮಾಡ್ಕೊಟ್ಟರು. ಹಾಲು ತಂದ್ಕೊಡು ಅಷ್ಟು ತಂದ್ಕೊಟ್ಟು ಮಾಡ್ತಾರೆ. ಇದಕ್ಕೆ ಬಾ ರಾಣಿ. ಇದೀಗ ಹಾಕ್ಬಿಟ್ಟಿದ್ಯಾ ಮಗಮ್ಮ?
ಲೇ, ಹೇಳ್ಕೊಳ್ಳೆ ಕವಿದ.
ಏನು ಹೇಳ್ಕೊಳ್ಳಿ?
ಫೋನು.
ಹ್ಞೂ.
ತೊಟ್ಲ.
ಹ್ಞೂ, ಮೊಬೈಲ್ ಒಂದು ಒಳ್ಳೆ.
ಅವ್ರ ತಾಯಿ ಎಲ್ಲ ನೀವು ಬರ್ತಾ ಬರ್ತಾ ಬಿಟ್ಟಿದ್ವಿ ಎಲ್ಲ ತಗೊಂಡು.
ಅಲ್ಲ ಅಲ್ಲ, ನನಗೆ ಒಂದು ಮೊಬೈಲ್ ಬೇಕು ಅಂತ 5 ನಿಮಿಷ ಎಕ್ಸ್ಚೇಂಜ್ ಮಾಡ್ಕೊಬೇಕವೆ ಮೊಬೈಲ.
ಓ ಭ್ರಮೆ.
ಮಾಡ್ಕಮ್ಮ.
ಬೇಡಪ್ಪ.
ಮಾಡ್ಕೊಂಬ ಪಟ್ಟಂತ ಮಾಡ್ಕೊತೀನಿ.
ಕ್ಲೀನ್ ಆಯ್ತು ಇವಾಗ, ಬೇಗ ಬೇಗ ಶಿಫ್ಟ್ ಮಾಡಿ. ಸ್ವಲ್ಪ ರೂಮ್ನ ಚೇಂಜ್ ಮಾಡೋಣ ಅಂತೇಳಿ ಸೊ ಡೈರೆಕ್ಷನ್ ಚೇಂಜ್ ಮಾಡ್ಕೊಂಡ್ವಿ ನಮ್ಮದು ಕಾಟ್ದು. ಸ್ವಲ್ಪ ಏನಾದರೂ ಚೇಂಜಸ್ ಮಾಡೋಣ ಅಂತೇಳಿ ಈ ರೂಮ್ನ. ಆ್ಯಂಡ್ ಏನಂದರೆ ನಮ್ಮ ಮನಸ್ಸು ಒಂದು ರೀತಿ ಪಾಸಿಟಿವ್ ವೈಬ್ ಆಗಿರ್ಬೇಕಂದ್ರೆ ನಮ್ಮ ವಾತಾವರಣನೂ ಹಾಗೇನೇ ಇರಬೇಕು. ಸೊ ನಾವಿರುವಂಥ ಜಾಗನೂ ಕೂಡ ಅಷ್ಟೇ ಪಾಸಿಟಿವ್ ಆಗಿದ್ದಾಗ ನಮ್ಮ ಮನಸ್ಸು ಕೂಡ ಹಗುರವಾಗಿರುತ್ತೆ. ಈ ಥರ ಮಾಡ್ಕೊಂಡಿದ್ದೀನಿ. ಸೊ ಪಿಂಕ್ ಕಲರ್ ಥೀಮಲ್ಲಿ ಗೊತ್ತಿಲ್ಲ, ಫಸ್ಟು ಇದನ್ನು ಸೆಲೆಕ್ಟ್ ಮಾಡಿದ್ದೆ, ಅಷ್ಟು ಲುಕ್ ಅನಿಸ್ಲಿಲ್ಲ, ಅದಕ್ಕೆ ಈ ಬ್ಯಾಕ್ಗ್ರೌಂಡ್ ತೊಗೊಂಡಿದ್ದೀನಿ. ಸೊ ನೋಡೋಣ ಹೆಂಗೆ ಬರುತ್ತೆ ಏನು ಅಂತ. ಸೊ ಅವನ ಔಟ್ಫಿಟ್ ಬಂದು ಈ ಥರ ತೊಗೊಂಡಿದ್ದೀನಿ, ಬ್ಲೂ ಕಲರಲ್ಲಿದೆ. ಇದಕ್ಕೆ ಕ್ಯಾಪ್ ಗೊತ್ತಿಲ್ಲ ಲೆಂತ್ ಆಗುತ್ತೆ ಏನು ಅಂತ ಇದು ತೊಗೊಂಡಿದ್ದೀನಿ. ಸೊ ಅವನಿನ್ನ ಮಲಗಿದ್ದಾನೆ. ಸೊ ಆ್ಯಕ್ಚುಲಿ ನಾನು ಇಲ್ಲಿ ಯೂಸ್ ಮಾಡ್ತಿರೋದು ತಟ್ಟೆ ಮೇಲೆ. ಸೊ ಈ ಥರ ಕವರ್ ಮಾಡಿ ಒಂದು ಶೇಪ್ ಬರಲಿ ಅಂತೇಳಿ ಈ ಥರ ಮಾಡ್ತಾಯಿದ್ದೀನಿ. ನಂಗೆ ಗೊತ್ತಿಲ್ಲ ಎಷ್ಟು ಜನ ಯಾವ ಥರ ಯೂಸ್ ಮಾಡ್ತಾರೆ. ಓಕೆ, ಸೊ 3 ಕಲರ್ ಆಯ್ತು ಇವಾಗ. ಇದಕ್ಕೆ 1 2 3 ಅಂತ ಬರೆಯೋಣ. 1 2 3. ಸೊ ಬ್ಯಾಕ್ಗ್ರೌಂಡ್ ರೆಡಿ ಆಯಿತು. ಹಲೋ, ಸೌಂಡ್ ಕೇಳಿಸ ಟಕ್ ಅಂತೀರಿ. ಹಾಯ್.
ಹೋಯ್ತಾ?
ಎಸ್.